ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಅಧ್ಯಯನ ಶಿಬಿರ ದಿನಾಂಕ 15, 16, 17 ಸೆಪ್ಟೆಂಬರ್ 25ರಂದು ಸ್ಥಳ ಬನ್ನೇರುಘಟ್ಟ ರಂಗನಾಥ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ಒಂದು ಶಿಬಿರಕ್ಕೆ ಈ ಶಿಬಿರದ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ನಮ್ಮೆಲ್ಲರ ನಾಯಕರಾದಂಥ ರಾಜ್ಯ ಪ್ರಧಾನ ಸಂಚಾಲಕರ ಮಾವಳ್ಳಿ ಶಂಕರಣ್ಣವರು ಈ ಒಂದು ಶಿಬಿರವನ್ನು ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ಅದರಿಂದ ಏನು ಇವ 15, 16, 17 ಈ ಒಂದು ಶಿಬಿರ ಕಾರ್ಯಕ್ರಮ ಇರೋದರಿಂದ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಈ ದಿನ ಪತ್ರಿಕಾ ಒಂದು ಹೇಳಿಕೆ ಕೊಟ್ಟು ಒಂದು ವರದಿ ಮಾಡಬೇಕು ಅಂತ ನಮ್ಮ ರಾಜ್ಯ ನಾಯಕರು ಆದೇಶ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ, ಈ ಪತ್ರಿಕಾ ಒಂದು ವರದಿ ಕಾರ್ಯಕ್ರಮಕ್ಕೆ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಸಂಚಾಲಕರಾದಂಥ ಸಂಪಂಗಿರಾಮ್ ಅವರು ಬಂದಿದ್ದಾರೆ. ಅವ್ರಿಗೆ ಈ ಒಂದು ಕಾರ್ಯಕ್ರಮ ಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮೊದಲನೇ ಮತ್ತೊಬ್ಬರು ರಾಜ್ಯ ಸಮಿತಿ ಸದಸ್ಯರಾದಂಥ ಜಗಳ ಶ್ರೀರಾಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮ ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ದಶರಥ್ ಅವರು ಬಂದಿದ್ದಾರೆ, ಮಾರ್ಗೊಂಡಳ್ಳಿಯವರು, ಅವ್ರಿಗೂ ಸಹ ಭೀಮಾ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೊಬ್ಬರು ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ನಮ್ಮ ರೂಪೇನಗರ ಅಯ್ಯಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಸದಸ್ಯರಾದಂಥ ಬಾಲಯ್ಯವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಒಂದು ಪತ್ರಿಕಾ ಮಾಧ್ಯಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವ್ರಿಗೂ ಸಹ ಭೀಮ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೊಬ್ಬರು ಆನೇಕಲ್ ತಾಲೂಕಿನ ಸಂಘಟನಾ ಸಂಚಾಲಕರಾದಂಥ ನಾಗರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಭೀಮ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಏನು ಇವತ್ತು ಪತ್ರಿಕಾ ಮಾಧ್ಯಮದವರು, ವರದಿಗಾರರು ತಾವು ಬಂದಿದ್ದೀರಿ. ಈ ಒಂದು ಇವತ್ತು ದಿನ ಪೂರ್ವಕವಾಗಿ ತಮ್ಮೆಲ್ಲರಿಗೂ ಭೀಮ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾ ಈ ಕಾರ್ಯಕ್ರಮ ಶಿಬಿರ ಪೂರ್ವಕವಾಗಿ ನಮ್ಮ ರಾಜ್ಯ ಸಮಿತಿ ಸದಸ್ಯರಾದಂಥ ಜಿಲ್ಲಾ ಶ್ರೀರಾಮರು ಈಗ ಮಾತಾಡಬೇಕು ಆ ಕಾರ್ಯಕ್ರಮದ ಪೂರ್ವಕವಾಗಿ ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಸಮಿತಿ ಆದೇಶದಂತೆ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಬೆಂಗಳೂರಿನ ರಾಜ್ಯ ಸಮಿತಿ ಮತ್ತು ತಾಲೂಕು ಸಮಿತಿ ಒಳಗೊಂಡಂತೆ ಸುಮಾರು ಒಂದು 200 ಜನ ಸೇರಿ ನಾವು ಒಂದು ಅಧ್ಯಯನ ಶಿಬಿರವನ್ನು ಮಾಡಬೇಕಂತ ರಾಜ್ಯ ಸಮಿತಿ ಆದೇಶದಂತೆ ಮಾಡ್ತಾಯಿದ್ದೀವಿ. ಸ್ಥಳ ಬಂದು ಇದು ಬನ್ನೇರುಘಟ್ಟ ರಂಗನಾಥ ಕಲ್ಯಾಣ ಮಂಟಪದಲ್ಲಿ. ಸ್ನೇಹಿತರೆ, ಏನು ಇವಾಗ ರಾಜ್ಯ ಇದು ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ RSS 100 ವರ್ಷ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 50 ವರ್ಷ, ಅರ್ಧ ಶತಮಾನಗಳಾಗಿವೆ. ಈ ಅರ್ಧ ಶತಮಾನಗಳನ್ನು ಒಳಗೊಂಡು ಏನು ಆಗಿತ್ತು, ಅಸ್ಪೃಶ್ಯತೆಯನ್ನು ನಿರ್ವಹಣೆ ಮಾಡೋದಕ್ಕಾಗಿ, ಹಾಗೆ ಜೀತ ಪದ್ಧತಿ ರದ್ದು ಮಾಡೋದಕ್ಕಾಗಿ, ಆಮೇಲೆ ಭೂಮಿಯ ವಿಚಾರವಾಗಿ, ಈ ಶಿಕ್ಷಣ ವಿಚಾರವಾಗಿ, ಹೀಗೆ ಅನೇಕ ಸಮಸ್ಯೆಗಳನ್ನು ಒಳಗೊಂಡಂತೆ, ಮೂಲಭೂತ ಸಮಸ್ಯೆಗಳನ್ನು ಒಳಗೊಂಡಂತೆ ವಿಚಾರಗಳನ್ನು ಈಗಾಗಲೇ ಕೆಲವೊಂದು ಒಂದು 80% ನಮ್ಮ ರಾಜ್ಯದಲ್ಲಿ ಇದು ಆಗಿದೆ. ನಂತರ ನಾವು 3 ವರ್ಷಗಳಿಗೊಮ್ಮೆ ನಾವು ಒಂದು ಅಧ್ಯಯನ ಶಿಬಿರ ಮಾಡ್ತಾಯಿದ್ದೀವಿ. ನಾವು ಏನು ಮಾಡಿದ್ದೀವಿ, ನಾವು ರಾಜ್ಯದಲ್ಲಿ ಯಾವ ಯಾವ ಸಮಸ್ಯೆಗಳನ್ನು ಯಾವ ಯಾವ ರೀತಿ ಬಗೆಹರಿಸಿದ್ದೀವಿ ಅನ್ನೋದಕ್ಕಾಗಿ ನಾವು ಒಂದು ಅಧ್ಯಯನ ಶಿಬಿರದಲ್ಲಿ ನಾವು ಅದನ್ನು ಪ್ರಸ್ತಾಪ ಮಾಡ್ತಾಯಿದ್ದೀವಿ. ಅನೇಕ ವಿಚಾರವಂತರು ಬರ್ತಾಯಿದ್ದಾರೆ. ಸೊ ರಾಜ್ಯದ ಕವಿಗಳು ಬರ್ತಾಯಿದ್ದಾರೆ, ರಾಜ್ಯದ ಕವಿಗಳು, ಇದು ಶಿಕ್ಷಣ ತಜ್ಞರು ಬರ್ತಾಯಿದ್ದಾರೆ, ಮಹಿಳಾ ತಜ್ಞರು ಬರ್ತಾಯಿದ್ದಾರೆ ಮತ್ತು ಸಮಾಜ ಕಲ್ಯಾಣ ವಿಚಾರವಾಗಿ ಇದು ಅಧ್ಯಯನ ಮಾಡಿದಂಥ ಮೇಧಾವಿಗಳು ಸಹ ಬರ್ತಾಯಿದ್ದಾರೆ. ಆ ವಿಚಾರವನ್ನು ಒಳಗೊಂಡಂತೆ 3 ದಿನಗಳ ಅಧ್ಯಯನ ಶಿಬಿರವನ್ನು ನಾವು ಈ ರಂಗನಾಥ ಟೆಂಪಲ್, ಇದು ರಂಗನಾಥ ಕಲ್ಯಾಣ ಮಂಟಪದಲ್ಲಿ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾ, ಈಗಾಗಲೇ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಬರ್ತಾ ಇರುವುದರಿಂದ ನಾವು ಅದನ್ನು ಯಶಸ್ವಿ ಮಾಡಬೇಕಂತ ನಾವು ಕೇಳೋದಕ್ಕೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈಗಾಗಲೇ ರಾಜ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಜಿಗ್ಲಾ ಶ್ರೀರಮಣ್ಣವರು ಮತ್ತು ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಂಪಂಗಿರಾಮ್ನವರು ಈಗಾಗಲೇ ವಿಷಯವನ್ನು ನಿಮಗೆ ಹೇಳಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಅಧ್ಯಯನ ಶಿಬಿರವನ್ನು 15, 16, 17 3 ದಿವಸಗಳ ಕಾಲ ರಾಜ್ಯ ಸಮಿತಿ ಆಯೋಜನೆಯನ್ನು ಮಾಡಿದೆ. ಆ ಒಂದು ಅಧ್ಯಕ್ಷತೆಯನ್ನು, ನೇತೃತ್ವವನ್ನು ಶ್ರೀ ರಾಜ್ಯ ಪ್ರಧಾನ ಈ ಚಳುವಳಿಯ ರಾಜ್ಯ ಪ್ರಧಾನ ಸಂಚಾಲಕರಾಗಿರ್ತಕ್ಕಂಥ ಮವಳ್ಳಿ ಶಂಕರ್ಜಿಯವರ ನೇತೃತ್ವದಲ್ಲಿ ಈ ಒಂದು ಅಧ್ಯಯನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಅಧ್ಯಯನ ಶಿಬಿರದ ಉದ್ದೇಶ ಏನಂತ ಹೇಳಿದ್ರೆ, ದಲಿತ ಚಳವಳಿ ಪ್ರಾರಂಭ ಆಗಿ ಇನ್ನೇನು 50 ವರ್ಷಗಳಾಗಿದೆ. ಆ 50 ವರ್ಷಗಳಲ್ಲಿ ಚಳುವಳಿ ಈ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನಿತ್ತು, ಅದು ಅಸ್ಪೃಶ್ಯತೆ ಆಗಿರ್ಬೋದು, ಜಾತೀಯತೆ ಆಗಿರ್ಬೋದು, ಮತ್ತು ಭೂಮಿಯ ಸಮಾನ ಹಂಚಿಕೆ ಆಗಿರ್ಬೋದು, ದೇವದಾಸಿ ಪದ್ಧತಿ ಆಗಿರ್ಬೋದು, ಇಂಥ ಅನೇಕ ಮೂಢನಂಬಿಕೆಗಳ ವಿರುದ್ಧ ಅದು ಹೋರಾಟವನ್ನು ಅನೇಕ ನಮ್ಮ ಹಿರಿಯರು ಅದನ್ನು ಪ್ರಾರಂಭ ಮಾಡಿದಂಥ ಸಂಸ್ಥಾಪಕರಾಗಿರ್ತಕ್ಕಂಥ ಬಿ ಕೃಷ್ಣಪ್ಪನವರ ಹಾದಿಯಾಗಿ ದೇವನೂರು ಮಹಾದೇವರವರಾಗಿರ್ಬೋದು, ಕವಿಗಳಾಗಿರ್ತಕ್ಕಂಥ ದೇವನೂರು ಮಹಾದೇವರವರಾಗಿರ್ಬೋದು, ಅಥವಾ ಸಿದ್ಧಲಿಂಗಯ್ಯರಾಗಿರ್ಬೋದು, ಇನ್ನೂ ಅನೇಕ ಲೇಖಕರು ಕವಿಗಳು ಕೂಡ ಅದನ್ನು ಯಶಸ್ವಿಯಾಗಿ ಈ ಕರ್ನಾಟಕದ ಜನತೆಗೆ ಅದನ್ನು ಅವರ ಜೀವವನ್ನು ಮುಡುಪಾಗಿಟ್ಟಿರ್ತಕ್ಕಂಥದ್ದು ಅದು ದೊಡ್ಡ ಇತಿಹಾಸ. ಸೊ ಆ ಒಂದು ದೃಷ್ಟಿಯಲ್ಲಿ ಇವತ್ತು ಏನು ಈ ಇತ್ತೀಚೆಗೆ ನಡೆದಿರ್ತಕ್ಕಂಥ ನಮ್ಮ ಒಳ ಮೀಸಲಾತಿ ಆಗಿರ್ಬೋದು, ಆ ಅಷ್ಟು ಸಮುದಾಯಗಳಲ್ಲಿ ಇವತ್ತು ಒಡಕನ್ನು ಉಂಟಾಗಿರ್ತಕ್ಕಂಥದ್ದು ಮತ್ತು ಅದರ ಐಕ್ಯತೆಯನ್ನು ಹೇಗೆ ನಾವು ಪಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಈ ಒಂದು ಅಧ್ಯಯನ ಶಿಬಿರದಲ್ಲಿ ಚರ್ಚೆಯನ್ನು ವಿಚಾರ. ಮತ್ತು ಅಂಬೇಡ್ಕರ್ವಾದ, ಸಂವಿಧಾನ, ಜಾತ್ಯತೀತ, ಕೋಮುವಾದ ಮತ್ತು ಅಂಬೇಡ್ಕರ್ ಚಳವಳಿಯಲ್ಲಿ ಮಹಿಳಾ ಪಾತ್ರಗಳ ಏನು, ಮತ್ತು ಇವತ್ತು ಉನ್ನತ ಶಿಕ್ಷಣಗಳಲ್ಲಿ ಆಗಿರ್ತಕ್ಕಂಥ ದಲಿತ ವಿದ್ಯಾರ್ಥಿಗಳ ಆತ್ಮಹತ್ಯೆಗಳ ವಿಚಾರ ಆಗಿರ್ಬೋದು, ಅಥವಾ ಸಮಾನ ಪಾಲಕ ಹಂಚಿಕೆಯಲ್ಲಾಗಿರ್ಬೋದು, ಇಂಥ ಅನೇಕ ವಿಚಾರಗಳನ್ನು ಇವತ್ತು ಈ ಅಧ್ಯಯನ ಶಿಬಿರದಲ್ಲಿ ಅನೇಕ ಬುದ್ಧಿಜೀವಿಗಳು, ಕವಿಗಳು, ಬರಹಗಾರರು, ಹೋರಾಟಗಾರರು, ಕಲಾವಿದರು, ಹಾಡುಗಾರರು ಇವರೆಲ್ಲ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಮತ್ತು ಅಧ್ಯಯನ ಶಿಬಿರದ ವಿವಿಧ ಚರ್ಚೆಗಳನ್ನು ಮತ್ತು ನಮ್ಮ ಮಾರ್ಗ ಏನಿರಬೇಕು, ಮತ್ತು ಈಗಿರ್ತಕ್ಕಂಥ ಸಮಸ್ಯೆಗಳನ್ನು ಈಗಾಗಲೇ ಅದು ಅಂದಿನ ಕಾಲಕ್ಕೆ ಬಿ ಕೃಷ್ಣಪ್ಪನವರು ಅದನ್ನು ಸಂಸ್ಥಾಪನೆ ಮಾಡಿದ ನಂತರ ಅದು ಕೇವಲ ಅಸ್ಪೃಶ್ಯತೆ, ದೌರ್ಜನ್ಯ, ಜಾತೀಯತೆ, ಮೌಢ್ಯಗಳ ವಿರುದ್ಧ ಮಾತ್ರ ಅದು ಹೋರಾಟವನ್ನು ಮಾಡ್ತಿತ್ತು. ತದನಂತರ ಅದು ಎಲ್ಲ ಜಾತಿ ಧರ್ಮಗಳು ಕೂಡ ಈ ಯಾವುದೇ ಒಂದು ಸ್ಥಳದಲ್ಲಿ ದೌರ್ಜನ್ಯ, ಯಾವುದೇ ಜಾತಿ ವಿರುದ್ಧ, ಧರ್ಮದ ವಿರುದ್ಧ ಏನಾದರೂ ಮಾಡಿದ್ರೆ ಅಲ್ಲಿ ದಲಿತ ಸಂಘರ್ಷ ಸಮಿತಿ ಆ ಒಂದು ಹೋರಾಟವನ್ನು, ಆ ಒಂದು ದೌರ್ಜನ್ಯವನ್ನು ಖಂಡಿಸ್ತಾ, ಅದು ಆ ಕಾರ್ಯಕ್ರಮಗಳನ್ನು ರೂಪಿಸ್ತಾ, ಅದನ್ನು ಹಿಮ್ಮೆಟ್ಟಿಸ್ತಾ, ಆ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಈ ನಾಡಿಗೆ ಅನೇಕ ಒಂದು ಕಾರ್ಯಕ್ರಮಗಳನ್ನು, ಅದು ಭೂ ಹೋರಾಟಗಳಾಗಿರ್ಬೋದು, ದೌರ್ಜನ್ಯದ ವಿರುದ್ಧ ಹೋರಾಟಗಳಾಗಿರ್ಬೋದು, ಅತ್ಯಾಚಾರದ ವಿರುದ್ಧ ಹೋರಾಟಗಳಾಗಿರ್ಬೋದು, ಅಥವಾ ಸರ್ಕಾರದ ನೀತಿ ನಿಯಮಗಳು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ದಲಿತ ಸಂಘರ್ಷ ಸಮಿತಿ ಇದುವರೆಗೂ ಅದನ್ನು ರಚನೆ ಮಾಡ್ತಾ, ಪ್ರತಿಪಾದನೆ ಮಾಡ್ತಾ ಬಂದಿರತಕ್ಕಂಥದ್ದು ಈ ಚಳುವಳಿಯ ದೊಡ್ಡ ಇತಿಹಾಸ. ಸೊ ಹಾಗಾಗಿ ಮತ್ತೆ ಈ ಚಳುವಳಿಯನ್ನು ನಾವು ಯಾವ ದಿಕ್ಕಿನಲ್ಲಿ ತಗೊಂಡೋಗ್ಬೇಕು, ನಾವು ಯಾವ ಸಮಸ್ಯೆಗಳನ್ನು ಎತ್ಕೊಂಡು ಹೋರಾಟವನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಈ ಒಂದು ಅಧ್ಯಯನ ಶಿಬಿರದಲ್ಲಿ ತುಂಬ ಚರ್ಚೆಗೊಳಪಡ್ತಕ್ಕಂಥ ವಿಷಯವಾಗಿ ಇವತ್ತು ನಾವು ಈ ಅಧ್ಯಯನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹೀಗಾಗಿ ಈ ಅಧ್ಯಯನ ಶಿಬಿರದ ಎಲ್ಲ ಸುಮಾರು 8 ಗೋಷ್ಠಿಗಳಿದ್ದಾವೆ. ಅದರಲ್ಲಿ ಶ್ರೀಮತಿ ಬಿ ಕೃಷ್ಣಪ್ಪನವರ ಧರ್ಮಪತ್ನಿಯಾಗಿರ್ತಕ್ಕಂಥ ಇಂದಿರಾ ಕೃಷ್ಣಪ್ಪನವರು ಉದ್ಘಾಟನೆಯನ್ನು ಮಾಡ್ತಾರೆ. ಮತ್ತು ಅಪ್ಗರೆ ತಿಮ್ಮರಾಜ್ರವರು, ಸುಬ್ಬು ವಲಿಯಾರವರು, ನಂದಕುಮಾರ್ರವರು, ರಗಿ ಬಾಗಿಯವರು, ಇನ್ನು ಆಮೇಲೆ ಅಂತಾರಾಷ್ಟ್ರೀಯ ಹಾಡುಗಾರರಾಗಿರ್ತಕ್ಕಂಥ ಜನ್ನೀರವರು, ಜನಾರ್ದನ್ ಜನ್ನೀರವರು, ಆಮೇಲೆ ಪಿಚ್ಚಳ್ಳಿ ಶ್ರೀನಿವಾಸ್ ಸಾರು, ಇವರೆಲ್ಲ ಸಹ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ವಿಷಯವನ್ನು, ಅಧ್ಯಯನ ಶಿಬಿರದ ವಿಚಾರವನ್ನು ನೀವು ಎಲ್ಲ ನಿಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ಮತ್ತು ಪ್ರಿಂಟ್ ಮೀಡಿಯಾಗಳಲ್ಲಿ ನೀವು ನಮಗೆ ಹೆಚ್ಚು ಪ್ರಸಾರವನ್ನು ಮಾಡಿ ಈ ಚಳುವಳಿಯನ್ನು ಈ ಕರ್ನಾಟಕಕ್ಕೆ ಮತ್ತಷ್ಟು ನಾವು ಹೋರಾಟವನ್ನು ಮಾಡೋದಕ್ಕೆ ಪ್ರೇರಣೆಯಾಗಿ ನೀವೆಲ್ಲ ಕೂಡ ಹೆಚ್ಚು ಪ್ರಚಾರವನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಜೈ ಭೀಮ್.
ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ನನ್ನ ನಮಸ್ಕಾರವನ್ನು ಹೇಳ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ರಾಜ್ಯ ಸಮಿತಿ ವತಿಯಿಂದ ನಮ್ಮ ರಾಜ್ಯ ನಾಯಕರಾದಂಥ ಮಾವಳ್ಳಿ ಶಂಕರ್ಜಿರವರ ನೇತೃತ್ವದಲ್ಲಿ ಒಂದು ರಾಜ್ಯ ಮಟ್ಟದ ಪದಾಧಿಕಾರಿಗಳ 3 ದಿನಗಳ ಒಂದು ಅಧ್ಯಯನ ಶಿಬಿರವನ್ನು ನಾವು ಇವತ್ತು ಈ ಬನ್ನೇರುಘಟ್ಟದಲ್ಲಿನ ರಂಗನಾಥ ಕಲ್ಯಾಣ ಮಂಟಪದಲ್ಲಿ 3 ದಿನಗಳ ಒಂದು ಅಧ್ಯಯನ ಶಿಬಿರವನ್ನು ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಮಾವಳ್ಳಿ ಶಂಕರ್ಜಿರವರು ವಹಿಸಿಕೊಳ್ಳಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ದಲಿತ ಚಳುವಳಿಯ ಚೇತನವಾಗಿದ್ದಂಥ ಬಿ ಕೃಷ್ಣಪ್ಪರವರ ಧರ್ಮಪತ್ನಿಯಾದಂಥ ಶ್ರೀಮತಿ ಇಂದಿರಾ ಕೃಷ್ಣಪ್ಪರವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯುಳ್ಳಂಥ ಹಾಡುಗಾರರುಗಳು ಮತ್ತು ನಮ್ಮ ರಾಜ್ಯದ ಅನೇಕ ಸಾಹಿತಿಗಳು, ಲೇಖಕರು ಸಹ ಈ ಒಂದು 3 ದಿನಗಳ ಶಿಬಿರದಲ್ಲಿ ನಮ್ಮೊಡನೆ ಇದ್ದು ಅವರ ಒಂದು ವಿಚಾರವನ್ನು ಮಂಡನೆಯನ್ನು ಸಹ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಶಿಬಿರವನ್ನು ಆಯೋಜನೆ ಮಾಡಿರೋಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಮಾದರಿಯಾದಂಥ ಜನಪರ ಚಳುವಳಿಯಾಗಿದ್ದು, ಕಾರ್ಯಕರ್ತರಿಗೆ ಸಂಘಟನೆ ಬಗ್ಗೆ ತಿಳಿಸೋದರ ಜೊತೆಗೆ ಮತ್ತು ಇತಿಹಾಸದವನ್ನು ಚರಿತ್ರೆಯನ್ನು ನಾವು ತಿಳ್ಕೊಬೇಕಾಗಿರುವಂಥ ಒಂದು ಅನಿವಾರ್ಯತೆ ಇರೋದ್ರಿಂದ ಮತ್ತು ಈ ಪರಿಸ್ಥಿತಿಯಲ್ಲಿ ಇವತ್ತು ದೇಶ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಯುವ ಜನರ ಒಂದು ನಾಯಕತ್ವ ಯಾವ ರೀತಿ ಪಡ್ಕೋಬೇಕು, ಮತ್ತು ಹೋರಾಟಗಳಲ್ಲಿ ಯಾವ ರೀತಿ ಭಾಗವಹಿಸಬೇಕು, ಮತ್ತು ಮಹಿಳಾ ನಾಯಕತ್ವವನ್ನು ಯಾವ ರೀತಿ ಈ ರಾಜ್ಯದಲ್ಲಿ ತಗೊಬೇಕು, ಮತ್ತು ಯಾವ ರೀತಿ ಚಳುವಳಿಯನ್ನು ಮುನ್ನಡೆಸಬೇಕು ಅನ್ನೋ ವಿಚಾರಗಳ ಜೊತೆ ಜೊತೆಗೆ ಹಲವಾರು ಒಂದು 8 ಗೋಷ್ಠಿಗಳನ್ನು ನಾವು ಈ ಒಂದು 3 ದಿನಗಳ ಒಂದು ಅಧ್ಯಯನ ಶಿಬಿರದಲ್ಲಿ ನಾವು ಆಯೋಜನೆಯನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಾಡಿನ ಅನೇಕ ಜನಪರ ಚಿಂತಕರು, ಸಾಹಿತಿಗಳು ಭಾಗವಹಿಸ್ತಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ದಿನ ಇಲ್ಲಿ ಈ ಒಂದು ಗೋಷ್ಠಿಯನ್ನು ಕರೆದಿದ್ದೀವಿ, ಪತ್ರಿಕಾಗೋಷ್ಠಿಯನ್ನು. ಈ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರ ಮಿತ್ರರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.